ಅವ್ರಿಗಿನ್ನೂ ನನಗೆ ಬಂದಾಗ ಶೌಚಾಲಯದ ಕೊರತೆ ಇದೆ. ನಾನು ಎಲ್ಲರನ್ನೂ ಊರವ್ರನ್ನೆಲ್ಲ ಒಪ್ಸಿದ್ದೀನಿ. ಅವ್ರು ಇಪ್ಪತ್ತೆಂಟು ಮನೆಗೂ ಶೌಚಾಲಯ ಕಟ್ಸ್ಕೊಡೋ ಪ್ರಯತ್ನ ಪಡ್ತೀನಿ. ಸ್ವಲ್ಪ ಅದು ಪಿಟ್ ತೆಗಿಯೋಕ್ಕೆ ಜಾಗದ ಸಮಸ್ಯೆ ಇದೆ, ಬಂಡೆ ಮೇಲೆ ಇದೆ ಇದು ಸಹ. ಸೊ ಒಬ್ರನ್ನ ಹಿರಿಯರನ್ನ ಮಾತಾಡಿ ಜನರ ಜೊತೆ ನಿಲ್ತೀವಿ. ಮತ್ತು ಎಲ್ಲ ಚಿಕ್ಕಬಳ್ಳಾಪುರದ ಪ್ರತಿಯೊಬ್ಬರು ಎಲ್ಲ ನಾವು ಅಣ್ಣ ತಮ್ಮಂದ್ರ ಥರ ಪ್ರತಿಯೊಬ್ಬರ ಕಷ್ಟಕ್ಕೆ ಸ್ಪಂದಿಸಿ ಎಲ್ಲ ಜೊತೆಯಲ್ಲಿ ಹೋಗ್ತಾ ಇದ್ದೀವಿ ಸರ್.
ಈ ಒಂದು ಕೆಲಸ ಗುಂಡ್ಲುಮಂಡಿಕಲ್ ಅಲ್ಲಿ ಕೂಡ ಆಗಿತ್ತು ಸರ್.
ಗುಂಡ್ಲುಮಂಡಿಕಲ್ಲಲ್ಲಿ ಏನೇನೋ ಟಾಯ್ಲೆಟ್ಸ್ ಉದ್ಘಾಟನೆ ಇದೆ ನಲವತ್ತು. ಗುಂಡ್ಲುಮಂಡಿಗೆ ಈ ಈ ಊರಲ್ಲಾದ್ರ ಮೇಲೆ ಗುಂಡ್ಲುಮಂಡಿಕಲ್ಲಲ್ಲಿ ಒಂದು ಕಿಲೋಮೀಟ್ರ್ ಎತ್ಕೊಂಡು ಹೋಗಿದ್ದೀವಿ ಪೈಪ್ಲೈನ್. ಅಂದರೆ ಒಂದು ಕಿಲೋಮೀಟ್ರ್ಗೂ ಎಲ್ಲೂ ಪಿಟ್ ತೆಗಿಯೋಕ್ಕೆ ಚಾನ್ಸೇ ಇರಲಿಲ್ಲ, ಅಂಥ ಕಡೆನೇ ಮಾಡಿದ್ದೀವಿ. ನನ್ನ ವಾದ ಏನು ಅಂದರೆ, ಬಂಡೆ ಮೇಲೆ ಅಪಾರ್ಟ್ಮೆಂಟ್ ಕಟ್ಬೋದು, ವಿಲ್ಲಾ ಕಟ್ಬೋದು, ಪೆಂಟ್ ಹೌಸ್ಗಳು ಕಟ್ಬೋದು, ನಾವು ಟಾಯ್ಲೆಟ್ ಕಟ್ಟೋಕ್ಕಾಗಲ್ವಾ? ಏಮನ ಬಂಡ್ಲ ಮಿಂದ ಪೆಂಟ್ ಹೌಸ್ಲೇ ಕಟ್ತಾ ಅಂಡರು, ಬಂಡ್ಲ ಮಿಂದ ಪ್ಯಾಲೇಸಲ್ಲಿ ಕಟ್ತಾ ಅಂಡರು.
ಬೆಳ್ದಾದ್ರು పదహైదు ఫ్లోర్లు.
ಕಟ್ಟಲ್ಲ ಅನ್ಕೊಂಟೆ ಎಂತ ಬೋದು ಟಾಯ್ಲೆಟ್ ಕಟ್ಟಕ್ಕೆ. ಇವ್ರು ನಾನು ನಲ್ವೈ ಊರ್ಲಿ ಕಟ್ತಿ, ಈ ಊರ್ಲಲ್ಲೇ ಅದು ನಾಲ್ಕು, ಈ ಊರ್ಲಲ್ಲಂಟೆ ಒಂದು ಜನ್ರೇಷನ್ ಸಮಸ್ಯೆ ಯೋಚನೆ ಮಾಡಬೇಕು.
ಅಂತ ಇದ್ರಲ್ವ ಸರ್, ಗೊತ್ತಾಗ್ತಾ ಇತ್ತು ಅದು
ಹಾಂ ಹಾಂ
ಸರ್, ಈಗ nammaoorigenammashasakaru ಕಾರ್ಯಕ್ರಮದ ಬಿಗ್ ಇಂಪ್ಯಾಕ್ಟ್ ಅಂದರೆ ಈ
ಗೊತ್ತಾಯ್ತು.
ಹಾಂ ಹ್ಞೂ
ರಸ್ತೆ ಮಾಡಿಸಿರುವಂಥದ್ದು ಸರ್. ಸುಮಾರು ವರ್ಷಗಳಿಂದ ಈ ರಸ್ತೆ ಇರಲಿಲ್ಲ, ಆ ರಸ್ತೆ ಮಾಡುವಂಥ ಕೆಲಸ ಆಗಿದೆ. ಒಬ್ಬ ಜನನಾಯಕರು ಅಂದ್ಕೊಂಡ್ರೆ ಏನು ಬೇಕಾದರೂ ಮಾಡ್ ಮಾಡಬೇಕು.
ಅದೊಂದು ಸರ್. ಇನ್ನೊಂದು ನಿಮ್ಗೆ ಜರ್ಬಂಡಳ್ಳಿಗೆ ಹೋಗಿದ್ದೆ ಅಣ್ಣ ನಾನು. ಜರ್ಬಂಡಳ್ಳಿಯಲ್ಲಿ ಎಂಟೋ ಒಂಬತ್ತೋ ಮರ ಇದೆ. ಎಷ್ಟು ದೊಡ್ಡ ಮರ ಇದೆ ಅಂದರೆ ಆ ಎಂಟೊಂಬತ್ತು ಮರಗಳ ಕೆಳಗಡೆ ಇಪ್ಪತ್ತು ಮನೆ ಇದೆ. ಮಳೆ ಬಂದರೆ ಒಂದೊಂದು ರೆಂಬೆ ಬಿದ್ದೋಗುತ್ತೆ. ನೀವು ನಂಬ್ತೀರ ಎಲ್ಲೋ, ಮಳೆ ಬಿದ್ದರೆ ಆ ಮನೆಗಳಲ್ಲಿ ಯಾರೂ ಇರಲ್ಲ. ಅವತ್ತು ರಾತ್ರಿ ಎಲ್ಲ ಅವ್ರು ಬೇರೆ ಮನೆಗೆ ಹೋಗೋರು. ನನಗೆ ಊರವ್ರು ಇದ್ದಾಗ ಸ್ವಾಮಿ ವಾನಸ್ತೆ ಮಗ್ ದಿಗ್ಲೈತಿನ ಸ್ವಾಮಿ, ಮರಗಳು ಹಂಗಿತ್ತು. ಸೊ ಲಾಸ್ಟ್ ಇಪ್ಪತ್ತು ವರ್ಷದಿಂದ ಅದು ಕಟ್ ಮಾಡೋಕ್ಕಾಗಲಿಲ್ಲ. ನಾನು ಮೂರು ಮೀಟಿಂಗ್ ಮಾಡಿ ಫಾರೆಸ್ಟ್ ಅವ್ರ ಜೊತೆ, ಸರ್ಕಾರದ ಜೊತೆ ಕೋಆರ್ಡಿನೇಟ್ ಮಾಡಿ ಮರಗಳನ್ನ ಹೊಡೆದಾಕ್ದೆ. ಇವತ್ತಿಗೆ ಫಿನಿಶ್ ಆಗುತ್ತೆ. ಅಂದರೆ ಇಚ್ಛಾಶಕ್ತಿ ಇದ್ದರೆ ಮಾಡ್ಬೋದು.